ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ, ರವಿ.
ಓಕೆ, Chamarajpet ಮತದಾರರ ತಾವು?
ಹೌದು.
ಓಕೆ, ಹಾಗಿದ್ರೆ ಈ Chamarajpet ಯಲ್ಲಿ ಆ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ? ಒಟ್ಟಾರೆ ಕೆಲಸದ ಬಗ್ಗೆ ಏನ್ ಹೇಳ್ತೀರಾ?
ಅಭಿವೃದ್ಧಿ ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ.
ಏನ್ ಕೆಲಸ ಸರ್?
ಅಭಿವೃದ್ಧಿ ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ, ಆದರೆ ಸ್ವಲ್ಪ ನಿಧಾನ ಆಗ್ತಾ ಇದೆ.
ಹ್ಮ್ ಕೆಲಸ ನಿಧಾನ.
ಬೇಗ ಮಾಡ್ಬೇಕು, ಯಾಕೆಂದ್ರೆ ಜನಗಳಿಗೆಲ್ಲ ಪ್ರಾಬ್ಲಮ್ಮು, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಾ ಇದೆ.
ಹ್ಮ್ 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 ಯಾವ ರೀತಿಯಾದ ಈ ಡ್ರೈನೇಜ್ ಕೆಲಸಗಳು, ಚರಂಡಿ, ರೋಡ್ ಕೆಲಸ ಎಲ್ಲ ಆಗ್ತಾ ಇದೆ.
ಡ್ರೈನೇಜ್ ಎಲ್ಲ ರೋಡ್ ಕೆಲಸಗಳು ಚರಂಡಿದು ಬೇಗ ಮುಗಿಸಿದ್ರೆ ಒಳ್ಳೆಯದು.
ಹ್ಮ್
ಯಾಕೆಂದ್ರೆ ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್ ನಿಧಾನ ಕಾಮಗಾರಿ ಆಗ್ತಾ ಇದೆ ಅಂತೀರಾ?
ಒಟ್ಟು ಕಾಮಗಾರಿ ಎಲ್ಲ ಮಾಡ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ.
ನಿಧಾನ ಆಗ್ತಾ ಇದೆ ಒಟ್ಟಾರೆ. ಓಕೆ, ತಮ್ಮ ಶಾಸಕ ಜಮೀರ್ ಅಹಮದ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆ ಮನುಷ್ಯ, ಕೆಲಸಗಳು ಮಾಡಿಸ್ತಾ ಇದ್ದಾರೆ ಚೆನ್ನಾಗಿ.
ಒಳ್ಳೆ ಮನುಷ್ಯರು, ಮಾಡಿಸ್ತಾರೆ. ಕಳೆದ ಐದು ಬಾರಿ ಗಮನಿಸಿದ್ರೆ ಅವರೇ ಇಲ್ಲಿನ ಶಾಸಕರು. ಸೊ ಐದು ಬಾರಿ ಗೆದ್ದಿರುವಂತದ್ದು ಸುಲಭ ಅಲ್ಲ. ಸೊ ಜನರ ಆಶೀರ್ವಾದ ಅವ್ರ ಮೇಲಿದೆ, ಮತದಾನ ಅಂದ್ರೆ ಮತದಾರರು ಅವ್ರ ಮೇಲೆ ಕೃಪೆ ತೋರಿರುವಂತದ್ದು.
ಕೆಲಸ ಮಾಡಿಸಿದ್ರೆ ಸರ್, ಕೆಲಸ ಮಾಡಿಸಿದ್ರೆ ಜನ ಓಟ್ ಕೊಡ್ಬೇಕಾದ್ರೆ.
ಏನ್ ಹೇಳ್ತೀರಾ ಈ ಬಗ್ಗೆ?
ಹೌದು, ಜನ ಓಟ್ ಕೊಡ್ಬೇಕಾದ್ರೆ ಕೆಲಸ ಮಾಡಿಸಿದ್ರೆ ಓಟ್ ಕೊಡ್ಬೇಕು.
ಹ್ಮ್ ಹ್ಮ್ ಅಲ್ಲ, ಈಗ ಹಿಂದೆ ಎಲ್ಲ ಕೆಲಸ ಮಾಡಿದಾರೆ ಅವರು, ಅದಕ್ಕೋಸ್ಕರ ಓಟ್ ಹಾಕ್ತಿರೋದು ಅವ್ರಿಗೆ ಏನ್ ಕತೆ ಆಗಿದೆ ಅವ್ರ ಕಡೆಯಿಂದ ಕೆಲಸ, ಸ್ಪಂದಿಸ್ತಾರೆ ಆಗಿದ್ರೆ ಜನರ ಸಮಸ್ಯೆಗೆ.
ಹೌದು ಹೌದು ಹೌದು, ಸ್ಪಂದಿಸ್ತಾರೆ, ಹೌದು.
ಕೆಲಸ ಆಗಿದೆ, ಜಲ್ದಿ ಮಾಡ್ಬೇಕಷ್ಟೆ.
ಒಳ್ಳೆ ಕೆಲಸ ಮಾಡ್ತಾರೆ.
ಸ್ವಲ್ಪ ಕೆಲಸ ಜಲ್ದಿ ಮಾಡ್ಬೇಕು.
ಸರ್ ಹೇಳಿ, ನಮಸ್ತೆ, ತಮ್ಮ ಹೆಸರು?
ಪುರುಷೋತ್ತಮ ಅಂತ.
ಪುರುಷೋತ್ತಮ್ ಅಂತ, ಅವ್ರು ಕೂಡ ಇಲ್ಲಿ ವೋಟರು.
ಹೌದು,
ಏನ್ ಹೇಳ್ತೀರಿ ಸರ್?
ಅದು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದಾರೆ, ಬಟ್ ಜಲ್ದಿ ಮಾಡ್ಬೇಕು, ಸ್ಲೋ.
ಸ್ಲೋ
ಅಲ್ಲಲ್ಲೇ ರೋಡ್ ಕ್ಲಿಯರ್ ಮಾಡಿಕೊಟ್ರೆ ಜಲ್ದಿ ಒಳ್ಳೆಯದು ಅಂತ ಅಷ್ಟೆ, ಬೇರೆ ಏನು ತೊಂದರೆ ಏನಿಲ್ಲ.
ಓಕೆ,
ಮಾಡ್ತಿದ್ರೆ ಒಳ್ಳೆ ಕೆಲಸವೇ, ಲೇಟು ಸ್ವಲ್ಪ ಜ ಅರ್ಲಿ ಮಾಡಿಕೊಟ್ರೆ ಸಾಕು. ಸಾ ಒಳ್ಳೆ ಕೆಲಸ ಮಾಡಿದ್ದಾರೆ, ಓಕೆ, ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ತಗೊಳ್ಳಿ. ಕೆಲಸ ಜಲ್ದಿ ಮಾಡ್ಬೇಕಷ್ಟೇ, ಆಗ್ಬೇಕಷ್ಟೆ.
ಕೆಲಸ ಬೇಗ ಆಗ್ಬೇಕು ಅಷ್ಟೇನೆ. ಬೇರೆ ಸಮಸ್ಯೆಗಳೇನಿಲ್ವಾ ತಮ್ಮ ಕ್ಷೇತ್ರದಲ್ಲಿ?
ಬೇರೆ ಸಮಸ್ಯೆಗಳು ಯಾವ ಸಮಸ್ಯೆನೂ ಇಲ್ಲ. ಆ ಗುಂಡಿಗಳ ಸಮಸ್ಯೆ ಮುಚ್ಚಿದ್ರೆ ಸಾಕು.
ಯಾವ ಸಮಸ್ಯೆ ಇಲ್ಲ? ಗುಂಡಿ ಸಮಸ್ಯೆ ಅದೆಲ್ಲ ಇಡೀ ಎಂಟೈರ್ ಬೆಂಗಳೂರಲ್ಲಿ ಇರೋದು ಸರ್.
ಎಂಟೈರ್ ಬೆಂಗಳೂರು ಆಗಿದೆ, ಅದೇನು ತೊಂದರೆ ಇಲ್ಲ.
ಓಕೆ, ಎಲ್ಲ ಮುಚ್ತಾ ಇದಾರೆ, ನೆಕ್ಸ್ಟ್ ಮುಚ್ತಾರೆ ಅಂತ, ಬೇಗ ಮುಚ್ಚಬೇಕು ಅಂತೀರಾ?
ಜಲ್ದಿ ಮುಚ್ಚಬೇಕಷ್ಟೇ, ತೊಂದರೆ ಆಗ್ ತೊಂದರೆ ಆಗದೆ ಜನ ಸಾರ್ವಜನಿಕರಿಗೆ ಅಷ್ಟೇ.
ಓಕೆ, ಹಾಗಿದ್ರೆ ಶಾಸಕರ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ ತಮ್ಮದು, ಒಳ್ಳೆ ಜನನಾಯಕ.
ಹಂಡ್ರೆಡ್ ಪರ್ಸೆಂಟ್ ಇದೆ, ಅದ್ರ ಬಗ್ಗೆ ಒಂದು. ಆಯ್ತು.
ಸರ್ ನಮಸ್ತೆ, ತಮ್ಮ ಹೆಸರು?
ಯಾಸೀನ್ ಖಾನ್.
ಹಸೀನ್ ಖಾನ್. ಏನ್ ಹೇಳ್ತೀರಾ ತಮ್ಮ ಶಾಸಕರ ಬಗ್ಗೆ? ಸ್ಥಳೀಯ ಶಾಸಕರು ಜಮೀರ್ ಅಹಮದ್.
ಇಂಥ ನಾಯಕರು ನಮ್ಗೆ ಸಿಕ್ಕಿರೋದು ನಾವು ಪುಣ್ಯ ಮಾಡಿರ್ಬೇಕು.
ಹ್ಮ್ ಯಾವ ಯಾವ ಒಂದು ಕಾರಣದಿಂದ ಪುಣ್ಯ ಮಾಡಿದ್ವಿ ಅಂತ ಅನ್ಸುತ್ತೆ?
ಎಲ್ಲದಕ್ಕೂ ಇರ್ಲಿ, ಯಾವ್ದಕ್ಕೂ ಇರ್ಲಿ, ಯಾರು ತೊಂದ್ರೆ ನಮ್ಗೆ ಏನೋ ಎಲ್ಲಿರ್ಲಿ, ಯಾರು ಮಾಮೂಲಿ ನಾಯ ಫ್ರೆಂಡ್ ಸರ್ಕಲ್ ತರ ಬಂದು ಮೀಟ್ ಆಗ್ತಾರೆ.
ಹ್ಮ್ ಹ್ಮ್ ಕೈ ಸಿಗ್ತಾರೆ ಒಟ್ಟಾರೆ.
ಒಳ್ಳೆ ನಾಯಕರು, ಒಳ್ಳೆ ಒಟ್ಟಲ್ಲಿ ಕೈ ಸಿಗ್ಬೇಕು ನಾಯಕರು ಅಂದ್ರೆ.
ಹ್ಮ್ ಹ್ಮ್
ನಮ್ಗೇನು ಕಷ್ಟದ ಸುಖದಲ್ಲಿ ಬರ್ತಾರೆ ಅಷ್ಟೇ. ಒಳ್ಳೆ ನಾಯಕ, ಒಳ್ಳೆ ಕೆಲಸ ಮಾಡ್ತಾರೆ.
ಬರೀ ಅಷ್ಟು ಮಾತ್ರ ಅಥವಾ ಕೆಲಸಗಳು ಆಗುತ್ತಾ ಅಭಿವೃದ್ಧಿ ಕೆಲಸ?
ಏ ಒಳ್ಳೆ ಒಳ್ಳೆ ಕೆಲಸ ಮಾಡಿ ಕೊಡ್ತಾರೆ. ಏನು ತೊಂದರೆ ಇದ್ರು ನಾವು ಬರೀ ಕೈ ಬರಲ್ಲ, ಏನು ತೊಂದರೆ ಕೆಲಸ ಮಾಡ್ಕೊಂಡೇ ಬರ್ತೀವಿ ಅಂತ ನಾಯಕರು. ಇಂಥ ನಾವು ನಾಯಕ ಸಿಗ್ಬೇಕಂದ್ರೆ ನಾವು ಪುಣ್ಯ ಇರ್ಬೇಕು, ನಮ್ಗೆ ಪುಣ್ಯ ಮಾಡಿರ್ಬೇಕು. ನಮ್ಮ ಕ್ಷೇತ್ರ Chamarajpet ಕ್ಷೇತ್ರ ಒಳ್ಳೆ ಒಳ್ಳೆ ನಾಯಕರು.
ಒಂದು ಒಂದಷ್ಟು ಸಹಾಯವನ್ನು ಮಾಡ್ತಾರೆ ಅವರು ಹೋದೋದಾಗ ಅಂತಂದ್ರೆ ಒಂದಷ್ಟು ಸ್ವಂತ ಹಣವನ್ನು ಕೊಡುವಂಥದ್ದು. ಸೊ ಆ ಬಗ್ಗೆ ಕೂಡ ಒಂದಷ್ಟು ಏನು ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ. ಏನ್ ಹೇಳ್ತೀರಾ ತಾವು? ಅಂದ್ರೆ ನೆಗೆಟಿವ್ ಅಂತಂದ್ರೆ ಈ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಹೇಗೆ ಗಳಿಸಿದ್ರು ಅನ್ನುವಂಥದ್ದು.
ಅವರು ಸ್ವಂತ ದುಡ್ಡು, ಅವರು ನ್ಯಾಷನಲ್ ಟ್ರಾವೆಲ್ಸ್ ಅವಾಗಿಂದ ಅವ್ರ ತನ್ನ ತಂದೆ ಇಂದ ಅವರು ಸ್ವಂತ ದುಡ್ಡಿಂದ ಸಹಾಯ ಮಾಡೋದು ಅವರು.
ಹ್ಮ್ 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 ಅದು ಗೊತ್ತಿರುವಂತದ್ದು ನ್ಯಾಷನಲ್ ಟ್ರಸ್ಟ್. ಹ್ಮ್ ಹ್ಮ್
ಇಲ್ಲಿ ಅಂತ ನಾಯಕರು ನಮ್ ಸ್ವಂತ ದುಡ್ಡು ಕೊಡೋರು ಅಂತ ಯಾರಿಲ್ಲ.
ಸೊ
ಇವ್ರು ಕೊಡ್ತಿದೆ ಅಂದ್ರೆ ಧೈರ್ಯ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ನಾವು ಎತ್ತು ಕೊಡ್ಬೇಕಂದ್ರೆ ನಮ್ಗೆ ಧೈರ್ಯ ಇರ್ಬೇಕು, ಏನ್ ನಾವು ನಮ್ ಪ್ರಸ್ ಕಾಸು ಕೊಡ್ತಿದ್ವಿ ಅಂದ್ರೆ.
ಕರೆಕ್ಟ್ ಕರೆಕ್ಟ್ ಹಾ
ಅಂತ ನಾಯಕರು ನಮ್ಗೆ ಸಿಕ್ಕಿರೋದು ನಮ್ Chamarajpet ಕ್ಷೇತ್ರಕ್ಕೆ ಒಳ್ಳೇದು ಅಂತ ಎಲ್ಲಾರು ಜನ ಕೇಳಿ.
ಓಕೆ ಹಾ, ತಮ್ಮ ಹೆಸರು?
ಸೈಯದ್ ಅಂತ.
ಓಕೆ, ತಾವು ಕೂಡ ಇಲ್ಲೇ ವೋಟರ್ ಅಲ್ವಾ?
ಹೌದು ಹೌದು ಸರ್.
ಐದು ಸತಿ ಶಾಸಕರು
ಓಕೆ, ಏನ್ ಹೇಳ್ತೀರಾ ಹಾಗಿದ್ರೆ Chamarajpet ಕ್ಷೇತ್ರದ ಬಗ್ಗೆ?
ಮಾಡ್ತಾರೆ, ಅದೆಲ್ಲ ಮಾಮೂಲಿ.
ತುಂಬಾ ಸೂಪರ್ ಆಗಿದೆ.
ಹ್ಮ್
ನಮ್ಮ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವ್ರದ್ದು ಅದು ಏನು ಒಂದು ಚೂರು ಫಾಲ್ಟ್ ಇಲ್ಲ, ಆ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಯಾವ್ದು ಸಮಸ್ಯೆ ಇಲ್ಲ. ಒಂದಷ್ಟು ಕಾಮಗಾರಿ ಆಗ್ತಾ ಇದೆ, ಬಟ್ ನಿಧಾನಗತಿಯಲ್ಲಿ ಆಗ್ತಾ ಇದೆ ಅಂತ ಒಂದಷ್ಟು ಜನ ಹೇಳ್ತಾರೆ, ತಾವೇನ್ ಹೇಳ್ತೀರಿ?
ಇಲ್ಲ ಇಲ್ಲ, ಆ ಥರ ಅದೆಲ್ಲ ಮಾಮೂಲಿ, ಅದು ಆತ ಅದೆಲ್ಲ ಮಾಮೂಲಿನೇ ಅದು.
ಅದರಿಂದ ಸ್ವಲ್ಪ ಸಮಸ್ಯೆನೂ ಆಗ್ತಾ ಇದೆ ಅಂತ. ಹಾ ಹ್ಮ್
ಆದ್ರೆ ಕೆಲಸಗಳು ಏ ಏನೂ ಆಗ್ಲಿ ಸೂಪರ್ ಆಗಿ ಆಗ್ತಾ ಇದೆ.
ಆಗ್ತಾ ಇದೆ ಒಟ್ಟಾರೆ.
ಆ ಥರ ನಮಗೆ ಬಿ ಜೆಡ್ ಜಮೀರ್ ತಿರ್ಗಾ ನಮಗೆ ಆ ಥರ ಮನುಷ್ಯ ಯಾರು ಸಿಗಲ್ಲ.
ಹಾಗಿದ್ರೆ ಆ, ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ಗೆಲ್ಸ್ತಾ ಇದ್ದೀರಾ?
ಹೌದು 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 ಹಂಡ್ರೆಡ್ ಪರ್ಸೆಂಟ್ hundred percent super super.
ಕಳೆದ ಐದು ಬಾರಿ ಕೂಡ ಗೆಲ್ಸಿದ್ರ,
B Z Zameer ಅವ್ರಿಗೆ ನಾವು ಬೇಗನೆ ನಾವು ಪ್ರಾಣ ಕೊಡೋಕೆ ರೆಡಿ. ಆ ಥರ ನಾವು ಇಲ್ಲ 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 ಬಿಟ್ಕೊಡೋಕೆ ಚಾನ್ಸೇ ಇಲ್ಲ.
ಬಿಟ್ಕೊಡಲ್ಲ ಹಾಗಿದ್ರೆ ಯಾವಾಗ್ಲೂ.
ಆ ಥರ ನಮ್ಮ ನಮ್ಮ ಬಿ ಜೆಡ್ ಜಮೀರ್ ಅವ್ರಂದ್ರೆ ತುಂಬಾ
ಓಕೆ, ಅದೇ ಸರ್, ನೀವು ಅವ್ರ ಬಗ್ಗೆ ಹೇಳಿದ್ರಿ, ಆದ್ರೆ ಅದೇ ರೀತಿ ಏನು ವೈಯಕ್ತಿಕ ಒಂದಷ್ಟು ಸಹಾಯವನ್ನ ಅವರು ಮಾಡುವಂತದ್ದು, ಅದರ ಬಗ್ಗೆ ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ, ಏನ್ ಹೇಳ್ತೀರಿ ತಾವು ಇದಕ್ಕೆ?
ಅವರು ಸಹಾಯ ಮಾಡೋಕೆ ಅವರು ಮುಂದೆ ಯಾರಿದ್ದಾರೆ ಯಾರಿಲ್ಲ ಅಂತ ಅವರು ನೋಡಲ್ಲ. ಅವರು ಯಾರನ್ನ ಹೋಗ್ಲಿ, ಅವರು ಅವರು ಏನಿದೆ ಅವರು ಹೆಲ್ಪ್ ಮಾಡ್ತಾರ ಅವರು.
ಹ್ಮ್ ಸಹಾಯ ಮಾಡ್ತಾರೆ, ಆದ್ರೆ ಆದಾಯ ಹೇಗೆ ಅಂತ ಒಂದಷ್ಟು ಜನ ಕ್ವಶನ್ ಪ್ರಶ್ನೆಯನ್ನ ಹಾಕುವಂತದ್ದು
ಸೂಪರ್. ಇಲ್ಲ, ಈ ಏನ್ ಕ್ವಶನ್ ಇದ್ರೂ ಅವ್ರ ಬಗ್ಗೆ ಎಲ್ಲ A to Z clear, ಏನ್ ಆ ಥರ ಪ್ರಾಬ್ಲಮ್ ಇಲ್ಲ.
clear ಇದೆ.
ನಮ್ಮ ಹೆಸರು ಶಂಕರ್ ಅಂತೇಳಿ.
ಓಕೆ, ಈಗ ತಾವು ಚಾಮರಾಜನಗರ ಪೇಟೆ ಇದರ Chamarajpet ಯ ಮತದಾರರಲ್ವಾ?
ಈಗ Chamarajpet Chamarajpet Chamarajpet. ಹೌದೌದು.
ಓಕೆ, ಇಲ್ಲಿಯ ಆ, ಏನು ಅಭಿವೃದ್ಧಿ ಕೆಲಸಗಳಿರ್ಬೋದು ಅಥವಾ ಇತರೆ ಕೆಲಸಗಳಿರ್ಬೋದು ಆಗ್ತಿದ್ಯಾ, ಏನ್ ಹೇಳ್ತೀರಿ?
ಏನು ಕೆಲಸ ಆಗ್ತಾ ಇಲ್ಲ. ರೋಡೆಲ್ಲ ಹಾಳು ಮಾಡಾಕ್ಬಿಟ್ಟು ಬರೀ ಆಕ್ಸಿಡೆಂಟ್ಗಳು, ಕೆಳಗಡೆ ಬೀಳೋದು ಜಾಸ್ತಿ ಆಗೋಗಿದೆ. ಜನಗಳಿಗೆ ವಯಸ್ಸಾಗಿರೋರು ಓಡಾಡಕ್ಕಾಗಲ್ಲ, ಟೂ ವೀಲರ್ ಹೋಗಕ್ಕಾಗಲ್ಲ.
ಹ್ಮ್
ಬರೀ ಕೆಲಸ ಮಾಡೋದೆಲ್ಲ ಅರ್ಧಂಬರ್ಧ ಕೆಲಸಗಳೇ. ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಇಲ್ಲಿ.
ಸಮಸ್ಯೆಗಳು ಜಾಸ್ತಿ ಇದೆ ಅಂತೀರಾ?
ಜಾಸ್ತಿ ಜಾಸ್ತಿ ಆಗ್ತದೆ.
ಓಕೆ, ಕೆಲಸ ಏನು ಸ್ಲೋ ನಿಧಾನಕ್ಕೆ ಆಗ್ತಾ ಇದೆ.
ನಿಧಾನ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ನಿಧಾನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕೆಲಸ ಆಗ್ತಾ ಇಲ್ಲ, ಫಾಸ್ಟಾಗಿ ಮುಗಿಸ್ತಾ ಇಲ್ಲ. ಇಲ್ಲಿ
ಆಗ್ತಿರೋ ಕೆಲಸದಿಂದನೂ ಕೂಡ ಸಮಸ್ಯೆ ಆಗ್ತಾ ಇದೆ.
ಸಮಸ್ಯೆ ಆಗ್ತಾ ಇದೆ.
ಓಕೆ, ಇದು ಈಗ ಸದ್ಯದ ಪರಿಸ್ಥಿತಿ ಅಲ್ಲ ಸರ್, ಕಳೆದ ನಾಲ್ಕೈದು ಬಾರಿ ಕೂಡ ಗೆದ್ದಿರುವಂತವ್ರು ಜಮೀರ್ ಅಹಮದ್ ಅವರು.
ಅವಾಗಿಂದ ಏನ್ ಸಮಸ್ಯೆ ಇಲ್ಲ.
ಅಲ್ಲಲ್ಲ, ಕಳೆದ ಐದು ಬಾರಿ ಕೂಡ ಗೆದ್ದಿರುವಂತವ್ರು ಅವರು. ಸೊ ಓವರಾಲ್ ಆಗಿ ನೋಡಕ್ ಹೋದ್ರೆ ತಮ್ಮ ಎಂ ಎಲ್ ಎ ಬಗ್ಗೆ, ತಮ್ಮ ಕ್ಷೇತ್ರದ ಎಂ ಎಲ್ ಎ ಬಗ್ಗೆ.
ಏನ್ ಅದ್ರ ಬಗ್ಗೆ ಏನಿಲ್ಲ, ಮಾಮೂಲಿ ನಾರ್ಮಲ್ ಆಗಿದ್ದಾರೆ. ಅದ್ರ ಬಗ್ಗೆ ಏನ್ ದೊಡ್ಡ ಈಗ ಈಗ ಈ ವರ್ಷದಲ್ಲಿ ಈಗ ರೋಡ್ಗಳೆಲ್ಲ ರಿಪೇರಿ ಮಾಡಿ ಫುಟ್ಪಾತ್ ಅದೆಲ್ಲ ಹಾಳು ಮಾಡಿ ಇದಾಗಿದೆ ಅಷ್ಟೇ, ಬೇರೆ ಏನ್ ತೊಂದರೆ ಇಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ಆರ್ ರಮೇಶ್ ಅಂತ.
ಓಕೆ, ತಾವು ಕೂಡ ಇಲ್ಲಿ ವೋಟರ್ ವೋಟರೇ?
ವೋಟರೇ ವೋಟರೇ.
ಸರಿ, ಹಾಗಿದ್ರೆ ಆ, ಏನ್ ಹೇಳ್ತೀರಾ ಈ ಕ್ಷೇತ್ರದ ಬಗ್ಗೆ?
ಈ Chamarajpet ಸುಭಿಕ್ಷವಾಗಿಲ್ಲ ಇಲ್ಲಿ.
ಏನ್ ಸಮಸ್ಯೆ ಸರ್?
ಏನ್ ಸಮಸ್ಯೆ? ಡಕಾಯಿತಿ ಜಾಸ್ತಿ, ಕಳ್ತನ ಜಾಸ್ತಿ.
ಹ್ಮ್
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ ಅಂದ್ರೆ ನಾವು ಹಿಡ್ಕೊಡ್ತೀವಿ ಅಂತಾರೆ, ಏನು ಹಿಡಿಯಲ್ಲ.
ಹ್ಮ್
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ರಿಸಿಪ್ಟ್ ತೊಗೊಂಡಿದ್ದೀವಿ.
ಹ್ಮ್
ನಮ್ಮನೆಯಲ್ಲಿ ಬರ್ತಿ ಗ್ಯಾಸ್ ಸಿಲಿಂಡರ್ ಹೋಗಿದೆ, ಎರಡು ಸೈಕಲ್ ಹೋಗಿದೆ.
ಹ್ಮ್ ಹ್ಮ್
ನಿನ್ನೆ ದಿವಸ ವಾಟರ್ದು ಮೀಟ್ರು ಹೊಡ್ಕೊಂಡು ಹೋಗಿದ್ದಾರೆ. ಈ ಏರಿಯಾನಲ್ಲಿ ಒಂದು ನೂರು ಮೀಟ್ರು ಹೊಡ್ಕೊಂಡು ಹೋಗಿದ್ದಾರೆ.
ಓಕೆ,
ಆಮೇಲೆ ನಿನ್ನೆ ದಿವಸ ಏನಾಗಿದೆ, ನಿನ್ನೆ ಎಲ್ಲ ಮೊನ್ನೆ ದಿವಸ ಏನಾಗಿದೆ, ಒಂದು ಸಣ್ಣ ಪ ಇನ್ನೊಂದು ಸೈಕಲ್ ಹೋಗಿದೆ ಮನೆಯಲ್ಲಿ, ಕ್ಯಾಮ್ರಾನಲ್ಲಿ ಇದೆ, ಪೊಲೀಸರು ಬಂದು ನೋಡ್ಕೊಂಡು ಹೋಗಿದ್ದಾರೆ.
C C C C T V.
C C ಟಿವಿನಲ್ಲಿ ತೋರಿಸಿದ್ದೀನಿ.
ಓಕೆ.
ಮತ್ತೆ ನಂದು ಕಾರ್ದು ಅಲ್ಯೂಮಿನಿಯಂದು ಕ್ಯಾರಿಯರ್ ಹೋಗಿದೆ.
ಹ್ಮ್
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾರೆ, ನನ್ನ ಕಣ್ಣು ಆಪರೇಷನ್ ಆಗಿದೆ, ನೀವು ಬನ್ನಿ ಅಂತಾರೆ.
ಹ್ಮ್
ನಾವು ಬರೋಕ್ಕಾಗೋದಿಲ್ಲ, ಕಮಿಷನರ್ ಹತ್ರ ಹೋಗ್ಲಾ ಅಂತ ನಾನು ಹೇಳ್ದೆ.
ಹ್ಮ್
ಇಲ್ಲೇನು ಸೇಫ್ಟಿ ಇಲ್ಲ Chamarajpet ನಲ್ಲಿ,
ಕಂಪ್ಲೇಂಟ್ ಕೊಟ್ರೆ ಏನು ಉಪಯೋಗ ಆಗ್ತಿಲ್ಲ,
ಏನು ಉಪಯೋಗ ಇಲ್ಲ, ಏನು ಆಕ್ಷನ್ ತೊಳೋದಿಲ್ಲ.
ಹ್ಮ್ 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 ಯಾವ್ದು ಆಕ್ಷನ್ ತಗೊಳಂಗಿಲ್ಲ.
ಹಾ, ನಾ ಏನಿಲ್ಲ ಏನಿಲ್ಲ, ಏನು ಸುಖ ಇಲ್ಲ, ಪೊಲೀಸ್ ಇಲಾಖೆನೇ ಸುಖ ಇಲ್ಲ.
ಓಕೆ ಓಕೆ ಹ್ಮ್ ಹ್ಮ್ ಏನು
ಮೊನ್ನೆ ನಾನು ಮಂಜುನಾಥ್ ಸರ್ಗೆ ಎ ಸಿ ಪಿ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಈ ಕ್ಷೇತ್ರದಲ್ಲಿ ಇಲ್ಲಿ ಈ ರೀತಿ ನಡೀತಾ ಇದೆ ಅಂತ.
ಓಕೆ ಹ್ಮ್
ಬೀಟ್ಸ್ ಹಾಕ್ತೀನಿ ಅಂತ ಹೇಳಿದ್ರು.
ಹ್ಮ್
ಬೀಟ್ಸ್ ಹಾಕಿ ಹೇಳ್ಬಿಟ್ಟು ಬಂದ್ಮೇಲೆ ನಾಲ್ಕು ಸಲ ನನ್ನ ಮನೆಯಲ್ಲಿ ಕಳ್ತನ ಆಗಿದೆ.
ಹೌದು.
ಮನೆ ಬಾಗ್ಲು ಬಂದು ಹೊಡೆದ್ಬಿಟ್ಟು ಹೋಗಿದ್ದಾರೆ, ಫ್ಯಾಮಿಲಿ ಲೇಡೀಸ್ಗಳು ಇರೋ ಟೈಮಲ್ಲಿ.
ಹ್ಮ್ ಹ್ಮ್
ಹಾ, ಏನ್ ಏನ್ ಯಾರು ಕೊಡ್ಬೇಕಿದು ಹೇಳಿ?
ಹ್ಮ್ ಹ್ಮ್ ಅಷ್ಟೊಂದು ಇನ್ಸೆಕ್ಯೂರ್ ಆಗಿದ್ರೆ ಇಲ್ಲಿ ಅಭದ್ರತೆ ಅಭದ್ರತೆ ಕಾಡ್ತಾ ಇದೆ ನಿಮ್ಗೆ ಹಾಗಾದ್ರೆ ಇಲ್ಲಿ.
ಏನು ಸೇಫ್ಟಿ ಇಲ್ಲ, ಸೇಫ್ಟಿ ಹಂಡ್ರೆಡ್ ಒನ್ ಪರ್ಸೆಂಟ್.
ಹ್ಮ್ ಹ್ಮ್
ನಾನು senior citizen, seventy age.
Okay.
ನನ್ನ ಮನೆಯಲ್ಲಿ ಏಳೆಂಟು ಕಳ್ತನ ಆಗಿದೆ ಹೇಳಿ, ಯಾರು ನಾವು ಕೊಡ್ಬೇಕಿದ್ರ ಬಗ್ಗೆ?
ಹಾಗೆ ಕಮಿಷನರ್ ಲೆವೆಲ್ ತನಕ ಹೋಗಿದ್ರಾ ಕಂಪ್ಲೇಂಟ್ಗೆ? ಏನ್ ಕತೆ?
ನಾನು ಕೊಡ್ತೀನಿ ಅಂತ ಹೇಳಿದೆ, ನನ್ನ ಕಣ್ಣು ಆಪ್ರೇಷನ್ ಆಗಿದೆ, ಹೋಗ್ತೀನಿ ನಾನು,
ಹ್ಮ್ ನೆಕ್ಸ್ಟ್ ಕಮಿಷನರ್ ಲೆವೆಲ್ಗೆ ಕಂಪ್ಲೇಂಟ್ ಮಾಡ್ತೀರಾ?
ಹೋಗ್ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ ನಾನು. ಈ ನಾಗರಿಕ, Chamarajpet ನಾಗರಿಕ ನಾನು.
ಹ್ಮ್ ಹ್ಮ್
ನಮಗೆ ಸೇಫ್ಟಿ ಇಲ್ಲ ಅಂದ್ರೆ ಇನ್ಯಾರಿಗೆ ಸೇಫ್ಟಿ ಕೊಡ್ತಾರೆ ಇಲ್ಲಿ ಹೇಳಿ? ಇಲ್ಲಿ ನಾಗರಿಕರಿಗೆ ನೀವು ಸೇಫ್ಟಿ ಕೊಡಿದ್ರೆ ಇನ್ಯಾರು ಕೊಡ್ತೀರಾ ಸೇಫ್ಟಿ ಹೇಳಿ? ಹಾ, ಮನೆಯಲ್ಲಿ ರಾತ್ರಿ ಹೊತ್ತು ಓಡಾಡೋದಕ್ಕಾಗೋದಿಲ್ಲ, ಚೈನ್ ಸ್ಕ್ಯಾಮ್ ಆಗಿದೆ, ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು, ಅಕ್ನಾಲಜ್ಮೆಂಟ್ ಇದೆ ನನ್ನ ಹತ್ರ.
ಹ್ಮ್ ಓಕೆ.
ಹಾಂ, ವಾಟ್ರದ್ದು ಮೀಟ್ರ್ ಹೋಗಿದೆ, ಎರಡು ಸೈಕಲ್ ಹೋಗಿದೆ, ಇಪ್ಪತ್ತು ಸಾವಿರ ರೂಪಾಯಿದು ಇನೋವಾ ಕಾರ್ದು ಕ್ಯಾರಿಯರ್ ಹೋಗಿದೆ. ಹಾ, ಕೇಳಿದ್ರೆ ಐದಾರು ಸಲ ಹೋಗಿ ನಾನು ಮಾತಾಡಿದ್ದೀನಿ, ಇಲ್ಲಿ ಸಿಕ್ಕಿಲ್ಲ ಸರ್, ಸಿಕ್ಕಿಲ್ಲ ಸರ್ ಅಂತಾರೆ. ಕಳ್ಳ ಹಗ್ಲು ಟೈಮಲ್ಲಿ ಆಗಿದೆ, ಮೂರು ಗಂಟೆಯಲ್ಲಿ ಆಗಿದೆ.
ರಾತ್ರಿ ಟೈಮಲ್ಲ ಹಗಲು ಟೈಮಲ್ಲ ಸರ್ ಮಾಡೋದು? ಹಗಲು ಟೈಮಲ್ಲೇ ದರೋಡೆ ಮಾಡ್ತಾರೆ,
ಹಗ್ಲು ಟೈಮಲ್ಲಿ ನನ್ನ ಸಿ ಸಿ ಕ್ಯಾಮ್ರಾನಲ್ಲಿ ಇದೆ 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 ರಾಜ ಅಷ್ಟು ರಾಜಾರೋಷ ಆಗೋಗ್ಬಿಟ್ಟಿದೆ ಈ ಏರಿಯಾ, ಏನು ಸುಖ ಇಲ್ಲ, ಬದುಕೋದ್ ಕಷ್ಟ ಇದೆ ಇಲ್ಲಿ.
ಹಗಲು ಟೈಮಲ್ಲೇ ಕಳ್ಳತನ ಮಾಡ್ತಾರೆ ಇಲ್ಲಿ ಹಾಗಿದ್ರೆ ಅಷ್ಟು ರಾಜಾರೋಷವಾಗಿ. ಯಾರಿಗೆ ಕಂಪ್ಲೇಂಟ್ ಮಾಡಿದ್ರಿ ಅಂದ್ರೆ ನೀವು ಇಲ್ಲಿ?
ಯಾರು Chamarajpet ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಎಸ್ ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಈ ರೀತಿಯಾಗಿ ಏನು ಇಲ್ಲಿ ಭದ್ರತೆ ಇಲ್ಲ ಅಂತ ಹೇಳಿ ಸ್ಥಳೀಯರು ಏನು ಹೇಳ್ತಾ ಇರುವಂತದ್ದು.
ಹಾಂ.
ಆ ನಿಟ್ಟಿನಲ್ಲಿ ಸ್ಥಳೀಯ ಪೊಲೀಸರು ಈ ಬಗ್ಗೆ ಕ್ರಮವನ್ನ ಕೈಗೊಳ್ಳಬೇಕು. ಆ ನಿಜಕ್ಕೂ ಅದರಲ್ಲೂ ಕೂಡ ಹಗಲು ಸಮಯದಲ್ಲೇ ಈ ರೀತಿಯಾಗಿ ಆಗ್ತಾ ಇರುವಂತದ್ದು ನಿಜಕ್ಕೂ ಬೇಸರದ ಸಂಗತಿ. ಆದಷ್ಟು ಬೇಗ ಈ ವಿಚಾರವಾಗಿ ಪೊಲೀಸ್ ಅಧಿಕಾರಿಗಳು ಕ್ರಮವನ್ನ ವಹಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಯಜಮಾನ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಜು ಅಂತ,
ತಾವು ಈ Chamarajpet ಯ ಮತದಾರರ?
ಆ, ಮತದಾರರು.
ಓಕೆ.
ನಾವು ನೂರು ವರ್ಷ ಇಲ್ಲಿ ಇತಿಹಾಸ, ನಾವಿಲ್ಲಿ ನೂರು ವರ್ಷ ಇತಿಹಾಸ.
ಇಲ್ಲಿ ಹಾ
ನಮ್ಮ ತಾತ, ನಮ್ಮಪ್ಪ, ನಾನು, ನನಗೆ ನೂರು ವರ್ಷ ಇಲ್ಲಿ ಒಟ್ಟಿನಲ್ಲಿ ನಾವಿಲ್ಲಿ
ಹ್ಮ್ ಸೊ ತಾವು ಒಟ್ಟಾರೆಯಾಗಿ ನೂರು ವರ್ಷ ಆಯ್ತು ತಮ್ಮ ಕುಟುಂಬ ಇಲ್ಲಿ ನೆಲೆಸಿ.
ನೆಲೆಸಿ.
ಈಗ ಈ ಕ್ಷೇತ್ರದ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು, ಹುಟ್ಟು ಬೆಳೆದಿಂದ ನೋಡ್ತಾ ಇದ್ದೀರಾ, ಓಕೆನಾ?
ಹೌದು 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 ಹ್ಮ್ ಹ್ಮ್
ಈಗ ಈ ಕ್ಷೇತ್ರದಲ್ಲಿ ಆ, ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಾ ಇದೆಯಾ? ಒಟ್ಟಾರೆ ಈ ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇಲ್ಲಿ ಕೆಲಸಗಳು ಆಗ್ತತೆ, ಏನಂದ್ರೆ ಫಾಸ್ಟ್ ಆಗಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರು ನೆನ್ಸ್ಕೊಂಡಾಗ ಬರೋದು.
ಓಕೆ.
ಅವಾಗ ಬಂದು ಇಲ್ಲಿ ಕೆಲಸ ಮಾಡೋದು.
ಹ್ಮ್
ನಾವು ಇಲ್ಲಿ ಹೇಳಿದ್ರೆ ನಮ್ಮ ಏರಿಯಾ ಕೌನ್ಸಿಲರ್ಗೆ ಹೇಳಿದ್ರೆ ನಮ್ಮ ಏರಿಯಾ ಕೌನ್ಸಿಲರ್ ಹೇಳೋ ಸಾಕನ ಬಂದು ಮಾಡ್ತಾರೆ.
ಹ್ಮ್
ಅವ್ರು ಹೇಳ್ದಾಗ ಹ್ಞೂ ಅನ್ಕೊಂಡು ಮಾಡ್ತಾರೆ. ತಿರ್ಗಾ ಅವತ್ತಿನ ಕೆಲಸ ಮಾಡ್ಬಿಟ್ಟು ತಿರ್ಗಿ ಹೋದ್ರೆ ಇನ್ನು ತಿರ್ಗಾ ಬರೋದಿಲ್ಲ.
ಹ್ಮ್ ಹ್ಮ್
ಇದನ್ನ ಸಮಸ್ಯೆ ಏನು ಹೇಳ್ತಾರೆ, ಇವಾಗ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ ಇಲ್ಲಿ, ಯಾಕಂದ್ರೆ ಇಲ್ಲಿ ಇದು ಬೀಳ್ತದೆ ಅದು ಬೀಳ್ತದೆ ಅಂತಾರೆ.
ಹ್ಮ್
ಇದು ಹಾಕಿ ಇವಾಗ ಇಲ್ಲಿ ಯಾವತ್ತು ರೋಡ್ ಆಗಿದ್ರು ಅವತ್ತು ಕ್ಲೀನ್ ಮಾಡೋದು, ಇವತ್ತರೆಗೂ ಇಲ್ಲಿ ಕ್ಲೀನ್ ಮಾಡಿಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ಇಲ್ಲಿ ರಾತ್ರಿ ಏನು ಮಾಡೋರು, ರಾತ್ರಿ ಹುಡುಗರು ವಯಸ್ಸು ಹುಡುಗರ ಬಿದ್ದವ್ರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ವಯಸ್ಸು ಹುಡುಗರು ಇಬ್ಬರು ಬಿದ್ಬಿಟ್ಟು ಅವ್ರ ಶ್ರಮ ಅಂತ ಕೇಳಕ್ಕೆ ಆಗಲಿಲ್ಲ.
ಹ್ಮ್ ಹ್ಮ್
ಅದು ಅವ್ರು ಮುಸ್ಲಿಮ್ಸರಾಗಲಿ ಯಾರ ಹಿಂದಿನ ಆಗಲಿ ಮುಸ್ಲಿಂ ನಮ್ಗೆ ಗೊತ್ತಿಲ್ಲ.
ಹ್ಮ್ ಅದ್ರಲ್ಲೇನು ಸರ್, ಒಟ್ಟಾರೆ ಮನುಷ್ಯರಲ್ವಾ?
ಒಟ್ಟೆಲ್ಲ ಮನ್ಸನಿಗೆ ಅವ್ರು ಬಿದ್ದೈತ ರಾತ್ರಿ ಏನಾಗೈತೋ ಗೊತ್ತಿಲ್ಲ.
ಹ್ಮ್
ಅವ್ರ ತಡ್ಕೊಳ್ತಾರೋ ಇಲ್ಲ ಹಾಸ್ಪಿಟ್ಲಿಗೆ ಹೋಗಿ ಮನ್ಗೋರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೆಂಟ್ರಲ್ಲೇ ನಾವು ಹೋಗಂಗೂ ಇಲ್ಲ, ಕೇಳಕ್ ಹೋದ್ರೆ ಎಲ್ಲಾನು ಸೇರ್ಸಿ ಇದು ಮಾಡ್ತಾರೆ.
ಯಾಕೆ ಸರ್
ಅದೇ ಜನಗಳು ಈ ಥರ ಬೀಳ್ತಾವ್ರೆ, ಯಾರು ಕೇಳಲ್ಲ ನೀವು ಅಂದ್ರೆ ನಾವೇನಪ್ಪ ಕೇಳೋಣ, ಎಲ್ಲರೂ ಒಟ್ಟಾಗಿ ಬನ್ನಿ.
ಯಾರು ಕೇಳಕ್ಕೆ ಮನ್ಸು ಮಾಡ್ತಾ ಇಲ್ಲ.
ಹಾಂ, ಮನ್ಸು ಮಾಡ್ತಾ ಇಲ್ಲ. ಇವಾಗ ನಾವೇನೋ ಕೇಳೋಕೆ ನಮ್ಗೆ ಅದ್ರ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊಳ್ಳೋರು. ನಾವೇನೋ ಜನಗಳಿಗೆ ಅಲ್ವೇದಾಗಬೇಕು. ಇಲ್ಲಿ ನಾನು ಬಿದ್ದಿದ್ದೀನಿ, ನನಗೂ ಅರವತ್ತ್ಮೂರು ವರ್ಷ, ನಾನು ಬಿದ್ದು ನಾನೇ ಎದ್ದಿದ್ದೀನಿ.
ಹ್ಮ್ ಹ್ಮ್
ನಮ್ಮ ಟೈಮ್ ಏನೋ ಚೆನ್ನಾಗೈತೆ, ಬ್ಯಾಡ್ ಪರವಾಗಿಲ್ಲ, ಬದುಕಿದ್ದೀವಿ.
ಹ್ಮ್ ಹ್ಮ್
ಬಿದ್ದವ್ರೆ ಒಂದ್ಸರಿ ಎಷ್ಟೋ ಜನ ಬಿದ್ದವ್ರು ಇಲ್ಲಿ, ಅಷ್ಟವ್ರು ಇಂಥವ್ರು ಅಂತೇನಿಲ್ಲ, ಪ್ರತಿಯೊಬ್ಬರು ಬಿದ್ದು ಮಳೆ ಒಳಗೆ ಎಲ್ಲ ಥರನೂ ಬಿದ್ದು. ನಾವು ಇದನ್ನ ಹೇಳ್ತಾ ಇದೀವಿ, ಸ್ವಲ್ಪ ತಟ್ಟಿ ತಟ್ಟಿ ಅಂತೀವಿ, ಇಲ್ಲಿ ಯಾರು ತಟ್ಟಲ್ಲ.
ಹ್ಮ್
ಯಾವತ್ತು ಅವ್ರ ಜ್ಞಾನ ಬರ್ತದೆ ಅವತ್ತು ತಟ್ಬಿಡೈತಾರೆ. ಅಲ್ಲಿ ತಾಮನ್ ಮಣ್ಣು ಮಡಿಕೊಂಡವ್ರೆ, ಈ ಹಳ್ಳ ಮುಚ್ಚೋಮೇಲೆ ಏನಕ್ಕೆ ಅದು ಮಣ್ಣದು?
ಹ್ಮ್ ಕರೆಕ್ಟ್.
ಹಾಂ, ಎಲ್ಲೋ ಯಾರು ಕಾಸು ಕೊಡ್ತಾರೆ ಅಲ್ಲಿ ಸೇಫ್ಟಿ ಮಾಡ್ತೀನಿ ಅಂದ್ರೆ ಅದು ಕೆಲಸ ಯಾಕೆ ಮಾಡ್ತೀರಾ ನೀವು? ಮಾಡಿ ಒಂದೊಂದು ಏರಿಯಾ ಮಾಡ್ಬಿಟ್ಟು ಜಲ್ದಿ ಮುಗಿಸ್ಕೊಂಡು ಹೋಗಿ.
ಈಗ ಆ ಗುಂಡಿಯನ್ನು ತೆಗೆದಿರೋ ಕಾರಣ ಇದನ್ನೇನ garbage ಚರಂಡಿ ಡ್ರೈನೇಜ್.
ಹಾಂ, ಅಲ್ಲಿ ಇದು ಮಾಡೋದಕ್ಕೆ ಡ್ರೈನೇಜ್ ಮಾಡೋದಕ್ಕೆ ಡ್ರೈನೇಜ್ ಮಾಡೋದಕ್ಕೆ ಮಾಡೋರೆ.
ಹ್ಮ್
ಫಸ್ಟು ತೆಗ್ದಿದ್ದು ಇಲ್ಲೇನೆ.
ಹ್ಮ್
ಇವಾಗ ಏನು ಮಾಡ್ತೀವಿ, ಇಲ್ಲಿ ತೆಗೆದು ಬಿಟ್ಬಿಟ್ಟು ಹೇಳಿದ್ರು ಒಂದು ವಾರದಲ್ಲಿ ಮುಚ್ಚುತ್ತೀನಿ ಅಂದ್ರು. ಇವತ್ತವರೆಗೂ ಮುಚ್ಚಿಲ್ಲ. ಅಲ್ಲೆಲ್ಲೋ ಹೋಗ್ತಾರೆ, ಅಲ್ಲೆಲ್ಲೋ ಮುಚ್ಕೊಂಬರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಯಾವಾಗ ಮುಚ್ಚೋದು ಇವರು? ಇವತ್ತು ತಿರ್ಗಿ ಇಲ್ಲಿ ಬಿಟ್ಬಿಟ್ರು, ತಿರ್ಗಿ ಈ ಕಡೆ ಹೋಗ್ಬಿಟ್ಟವ್ರೆ.
ಹ್ಮ್ ಹ್ಮ್
ಮುಚ್ಚಿ ನಿಮ್ದು ನಮ್ಗೆ ಏನು ಹೇಳೋದು, ಒಂದು ಲೆವೆಲ್ ಮಾಡ್ಕೊಳ್ಳಿ,
ರಿಯಾಜ್, ಪ್ಯಾನ್ ಮಾಡಿ ಕ್ಯಾಮ್ರಾನ ಆ ಕಡೆ.
ನೀವು ಒಂದು ಲೆವೆಲ್ ಮಾಡಿ.
ದೃಶ್ಯದ ಎಸ್ ದೃಶ್ಯದಲ್ಲಿ ನೋಡ್ಬೋದು ಅವರು ಹೇಳ್ತಾ ಇರುವಂತಹ ಒಂದು ಏನು ಗುಂಡಿ ಇದೆ, ಅದೇ ಈಗಾಗಲೇ ಏನು ಡ್ರೈನೇಜ್ಗೋಸ್ಕರ ಅದು ತೆರವುಗೊಳಿಸಿರುವಂತದ್ದು.
ಗುಂಡಿ ಇದೆ ಅಲ್ಲಿ, ಎಷ್ಟೋ ಜನ ಬಿದ್ದಿದ್ದಾರೆ.
ಅದ್ರ ಸಾಕಷ್ಟು ದಿನ ಆಯ್ತು ಮುಚ್ಚಿಲ್ಲ ಅಂತ. ಸೊ ಎಷ್ಟು ಟೈಮ್ ಆಯ್ತು ಸರ್ ಇದನ್ನ?
ಇವಾಗ ಆಯ್ತು ಸರ್, ಇದು ಹೆಚ್ಚು ಕಡಿಮೆ ಎರಡು ತಿಂಗಳ ಮೇಲೆ ಆಗೈತೆ ಸರ್. ಇದು ಎರಡು ತಿಂಗಳ ಮೇಲೆ ಆಗೈತೆ ಸರ್ ತೆಗೆದು.
ಎರಡು ತಿಂಗಳ ಮೇಲೆ ಆಯ್ತು.
ಇಲ್ಲಿ ಎರಡು ತಿಂಗಳಿಂದ ಫಸ್ಟ್ ತೆಗ್ದಿದ್ದೆ ಇಲ್ಲೇನೆ.
ಹ್ಮ್ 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 ಹ್ಮ್
ಇಲ್ಲೇ ನಮ್ಮ ಹೆಂಗಸ್ರಿಗೆ ಹುಷಾರಿಲ್ಲ ಅಂತ ನಾವು ಗಾಡಿ ಜಾಗ ಸೇಫ್ಟಿ ಮಾಡ್ಕೊಂಡು, ಆದ್ರೂ ಇಲ್ಲಿ ಕಲ್ಲೆಲ್ಲ ತಗೊಂಡು ಮಡಿಕೊಂಡು ಇಲ್ಲಿ ಪಕ್ಕದಲ್ಲೇ ಹೋಟ್ಲಿತ್ತು, ಆ ಕಲ್ಲುಗಳೆಲ್ಲ ತಗೊಂಡು ನೋಡಿ ತೋರ್ಸ್ಕೊಂಡಿದ್ದೀವಿ ನಾವು ನಾವು ಹೋಗೋ ಬರೋದಕ್ಕೆ.
ಹ್ಮ್ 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 ಓಕೆ.
ಇವಾಗ ನಾವೇನು ಮಾಡ್ತೀವಿ, ಹಿಂದಗಡೆ ಇವಾಗ ಯಾವಾಗ ಇಲ್ಲಿ ಸಮಸ್ಯೆಗಳಾಯ್ತು ನಾವು ಹಿಂದಗಡೆಯಿಂದ ಓಡಾಡ್ತಾ ಇದ್ವಿ. ಇವಾಗ ಅವ್ರು ತಿರುಗಿ ಹೋದ್ರು, ಆದರೆ ನಮಗೆ ಸೆಲ್ಫ್ ಮಾಡಲಿಲ್ಲ.
ಹ್ಮ್ ಹ್ಮ್ ಈ ಈ ಎದುರುಗಡೆ ಡೋರಿಂದ ಓಡಾಡ್ತಾ ಇಲ್ಲ, ಹಿಂದಿಂದ ಓಡಾಡ್ತಾ ಇಲ್ಲ.
ಹಿಂದಗಡೆಯಿಂದ ಓಡಾಡ್ತಾ ಇದ್ವಿ. ಇಲ್ಲಿ ಈ ಕಡೆ ಬತ್ತು ಅಂದ್ರೆ ಬರೀ ಎಲ್ಲ ಬೀಳೋದೇ ಎದ್ದೊಳೋದೇ ಇಲ್ಲಿ ಕೆಲಸ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವು ಹೇಳ್ತೀವಿ ಮಾಡ್ತೀನಿ ಅಂತಾರೆ, ಹೋದವ್ರು ತಿರ್ಗಾ ಈ ಕಡೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಹಾಕ್ತೀನಿ ನಾಳೆ ಹಾಕ್ತೀನಿ ಅಂತಾರೆ. ನೋಡಿ ತಗೊಂಬಂದು ಮಣ್ಣು ಹಾಕ್ತಾರೆ, ಎಲ್ಲೋ ಹಾಕ್ತಾರೆ.
ಹ್ಮ್
ಇವಾಗ ಇಲ್ಲಿ ನನ್ನೆ ಎಲ್ಲ ಗುಂಡಿ ಬಿದ್ದಿತ್ತು ಇಲ್ಲಿ. ಇಲ್ಲಿ ಗುಂಡಿ ಬಿದ್ದಿದ್ದಾಗಲೇ ಮಳೆ ನೀರು ಎಷ್ಟೋ ಜನ ಇಲ್ಲೂ ಬಿದ್ರು.
ಹ್ಮ್
ನೆನ್ನೆ ಗಲಾಟೆ ಮಾಡಿದಕ್ಕೆ ಅದೊಂದು ಹಾಕೋ
ಅತಿಯಾಗಿ ಮಳೆ ಬಂದು ನೀರು ತುಂಬಿಕೊಂಡ್ರೆ ರಸ್ತೆ ಯಾವ್ದು ಗುಂಡೆ ಯಾವ್ದು ಅಂತ ಗೊತ್ತಾಗಲ್ಲ, ಅದರಿಂದನೂ ಕೆಲವರು ಬೀಳುವಂತ ಚಾನ್ಸಸ್ ಇರುತ್ತಲ್ವಾ?
ಗೊತ್ತಾಗೋದು. ಓ ಏನು ಏನು ಬೀಳ್ತೀವಿ ಅನ್ನೋದೇ ಗೊತ್ತಿಲ್ಲ ಸರ್. ಮನ್ಸರೇ ಬೀಳ್ತವ್ರೆ, ಗಾಡಿಗಳು ಯಾವ ಲೆಕ್ಕ. ಇವಾಗ ಎಲ್ಲ ಕಡೆ ಟಿವಿಗಳಲ್ಲಿ ನೋಡ್ತೀವಲ್ಲ, ಅಲ್ಲಿ ಯಾವುದು ರೋಡ್ ಯಾವ್ದೈತೆ, ಹಳ್ಳ ಯಾವ್ದೈತೆ ಅನ್ನೋದು ಗೊತ್ತಾಯ್ತಾ ಇಲ್ಲ. ಅದ್ರಲ್ಲಿ ಅವತ್ತು ಆ ಟಿ ವಿಗಳಲ್ಲಿ ತೋರಿಸ್ತಾರೆ, ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಇವರೇನೋ ಮಾಡ್ಬಿಡ್ತಾರೆ, ಪರವಾಗಿಲ್ಲ, ನಾವೇನು ಮಾಡಬಾರ್ದು ಅಂತೆಲ್ಲ ಮಾಡಿ ಒಂದೊಂದು ಏರಿಯಾ ಮುಗಿಸ್ಕೊಂಬನ್ನಿ ಫಸ್ಟು.
ಕೆಲಸ ಏನೋ ಆಗ್ತಾ ಇದೆ, ಡೆವಲಪ್ಮೆಂಟ್ ಕೆಲಸ, ಬಟ್ ತುಂಬಾ ನಿಧಾನಗತಿಯಲ್ಲಿ ಆಗ್ತಾ ಇದೆ, ಅದರಿಂದ ತೊಂದರೆ ಆಗ್ತಿದೆ ಅಂತ ಒಟ್ಟಾರೆ ಹೇಳ್ತಿರ್ತಾವು.
ಹ್ಞೂ ತೊಂದರೆ ಆಗ್ತದೆ. ಹೌದೌದು, ತೊಂದರೆ ಆಗ್ತಾ ಇದೆ ನಮಗೆ. ಒಂದು ಏನಂದ್ರೆ ಅವರ ಏರಿಯಾದಲ್ಲಿ ಸ್ವಲ್ಪ ಇದು ಮಾಡಿ, ಯಾಕಂದ್ರೆ ಮಳೆ ಬಂದ್ಬಿಟ್ರಷ್ಟು ಸಮಸ್ಯೆ ಯಾವುದೂ ಇಲ್ಲ. ನೋಡಿ ಇವಾಗ ಈ ಥರ ಇದೆ, ಇವಾಗ ಇಲ್ಲೇನು ಮಾಡೋಣ ನಾವು ನೈಟಲ್ಲಿ ಅಕಸ್ಮಾತ್ ಎಮರ್ಜೆನ್ಸಿ ಅಂತ ಹೋಗ್ತೀವಿ, ಇದ್ರೊಳಗೆ ಬಿದ್ದಿರ್ತೀವಿ, ಯಾರು ಎತ್ತುತ್ತಾರೆ?
ಕರೆಕ್ಟ್.
ಅದ್ರಲ್ಲಿ ರೋಡಲ್ಲಂತೂ ಕರೆಂಟೇ ಇಲ್ಲ ಫಸ್ಟ್ ಆಫ್ ಆಲ್ ಆಗಿ.
ಹ್ಮ್ ಹ್ಮ್ ಹ್ಮ್
ಯಾವತ್ತಿ ರೋಡ್ ಹೋದ್ರೆ ಅವತ್ತೇ ಕರೆಂಟ್ ಹೋಗಿದ್ದು.
ಕರೆಂಟ್ ಸಮಸ್ಯೆ ಇದೆ,
ಕರೆಂಟ್ ಸಮಸ್ಯೆ ಇವತ್ತವರೆಗೂ ಬಂದಿಲ್ಲ, ಬಂದೇ ಇಲ್ಲ.
ಬರ್ ಬಂದೇ ಇಲ್ಲ. ಎಷ್ಟು ದಿನ ಆಯ್ತು ಸರ್?
ಬೀದಿ ಲೈಟು ಇಲ್ಲ. ಅವಲ್ಲಿ ಯಾವಾಗ ಈ ರೋಡ್ ಸ್ಟಾರ್ಟ್ ಮಾಡಿದ್ರು ಅವತ್ತಿಂದ ಇವತ್ತವರೆಗೂ ತೆಗ್ದಿದ್ದು ಅಷ್ಟೇನು, ಇವತ್ತವರೆಗೂ ಕರೆಂಟು ಇಲ್ಲ.
ಹ್ಮ್ ಓಕೆ.
ಆರು ಗಂಟೆ ಏಳು ಗಂಟೆ ಆಯ್ತು ಅಂದ್ರೆ ಆಚೆ ಜನಗಳು ಓಡೋದಕ್ಕೂ ಕಷ್ಟನೇ. ಕತ್ಲಾಗೋಗ್ಬಿಟ್ರೆ ಇಲ್ಲಿ ಯಾರು ಸೇಫ್ಟಿನೂ ಇಲ್ಲ ನಮಗೆ. ಇಲ್ಲಿ ಯಾರತ್ತ ಏನು ಕಿತ್ಕೊಂಡವ್ರು ಯಾರು ಕೇಳೋರು ಅಂತೂ ಇಲ್ಲ. ಇವಾಗ ನಾವು ಒಬ್ರು ಕೇಳಕ್ಕಂತೂ ಆಗಲ್ಲ.
ಅಲ್ಲ, ಒಂದಷ್ಟು ಕಳ್ತನ ಆಗ್ತಿದೆ ಈ ವಿಭಾಗ.
ಎಲ್ಲ ಏರಲ್ಲಿ ಫೋನ್ ಗೀನೋ ಚೈನ್ ಗೀನ್ ಎಲ್ಲ ಹೋಗ್ತಾ ಇದೆ ಸರ್. ಇಲ್ಲಿ ಇಲ್ಲ ಇಂಥದ್ದು ಹೋಗ್ತಾ ಇದೆ ಅಂತ ಹೇಳ್ತಿಲ್ಲ. ಇವಾಗ ಯಾರಂತ ನಾವಂತೂ ಹಿಡಿಯೋಕ್ಕಾಗಲ್ಲ. ಇಲ್ಲೇನು ಸಿ ಸಿ ಕ್ಯಾಮ್ರಾ ಇಲ್ಲ, ಅದು ನಾವು ಇವಾಗ ಸಿ ಸಿ ಕ್ಯಾಮ್ರಾ ಹಾಕಿದ್ದೀವಿ, ಇವಾಗ ನಾವು ಪತ್ತೆ ಮಾಡ್ಕೋಬೋದು ಅಷ್ಟೇ ಹೊತ್ತು. ಅದು ನಾವು ಹಾಕಿ ಒಂದು ವಾರ ಆಗೈತೆ, ಅದಕ್ಕೆ ಮುಂಚೆ ಏನಿಲ್ಲ. ಈ ಸಮಸ್ಯೆಗೆ
ಅಲ್ಲ, ಸಿ ಸಿ ಕ್ಯಾಮ್ರಾ ಇದ್ರೂನು ಕೂಡ ಕಳ್ತನ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಆಗ್ತದೆ ಆಗ್ತದೆ ಇಲ್ಲಿ ಆಗ್ತದೆ ಸರ್.
ಏನ್ ಪೊಲೀಸ್ ಇಲಾಖೆ ಕ್ರಮ ವಹಿಸ್ತಾ ಇಲ್ವಾ?
ಅವರು ಬರ್ತಾರೆ ಸರ್, ಅವ್ರ ಟೈಮರ್ ಯಾವಾಗ ಬರ್ತಾರೆ ಹೋಗ್ತಾರೋ ಗೊತ್ತಿಲ್ಲ. ನೈಟಲ್ಲಿ ಅವರು ಮೂರು ಸರಿ ಬರ್ತಾರೆ, ಬೀಟ್ ಮಾಡ್ತಾರೆ, ಬೀಟ್ ಮಾಡಿ ಅವ್ರು ಸೈನ್ ಹಾಕೊಂಡು ಹೋಗ್ತಾರೆ.
ಹ್ಮ್
ಸುಮ್ಮನೆ ನಾವು ಅವರು ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ಸೆಕ್ಯೂರಿಟಿ ಯಾರು ಕೊಡೋದಿಲ್ಲ.
ಓಕೆ, ಕರೆಕ್ಟ್, ಹೌದು. ಅದು
ಅದ್ಯಾಕಂದ್ರೆ ನಮಗೆ ಸಮಯಕ್ಕೆ ಬಂದಾಗ ಮಾತ್ರ. ಇವಾಗ ನಾವು ಇದೀವಿ, ನಾಲ್ಕು ಜನ ಬರ್ತಾರೆ. ಇವಾಗ ನಾವು ಆಚೆ ಹೋದ್ರೆ ಯಾರು ಬರ್ತಾರೆ ಸರ್? ಯಾರು ಬರೋದಿಲ್ಲ. ಅದರಿಂದ ನಮ್ಮ ಶಿಷ್ಯ ರೋಡಲ್ಲಿ ಸೆವೆಂತ್ ಕ್ರಾಸು ಭಾರಿ ತೊಂದರೆ ಇದೆ. ಆದಷ್ಟು ಸ್ವಲ್ಪ ಈಚೆ ಇದೆಲ್ಲ ಮುಚ್ಚೋಕ್ಕೆ ಸೆವೆಂತ್ ಕ್ರಾಸು ಆದಷ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ.
ಸೆವೆಂತ್ ಕ್ರಾಸ್ ಇದು. ಹ್ಮ್
ಈ ರೋಡ್ ಏನು ಸಮಸ್ಯೆ ಐತೆ ನಮ್ಗೆ ಕ್ಲಿಯರ್ ಮಾಡ್ಕೊಡಿ.
ಸರ್, ಕೊನೆಯದಾಗಿ ತಮ್ಮ ಶಾಸಕರ ಬಗ್ಗೆ, ಯಾಕೆಂದ್ರೆ ಕಳೆದ ಐದು ಬಾರಿ ಕೂಡ ಜಮೀರ್ ಅಹಮದ್ ಅವರು ಗೆದ್ದಿರುವಂತದ್ದು, ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಒಟ್ಟಾರೆ ಕಾರ್ಯವೈಖರಿ ಬಗ್ಗೆ?
ಜಮೀರ್ ಅವ್ರು ಬಂದವ್ರು ಸರ್. ಅವ್ರ ಬಗ್ಗೆ ನಾವೇನು ಮಾತಾಡಂಗಿಲ್ಲ ಸರ್. ಅವ್ರು ಬಂದು ಜೊತೆಲಿರೋರು ಏನು ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಅವ್ರು ಎಲ್ಲಾನು ಒಂದೇ ಥರ ತಿಳ್ಕೊಳ್ತಾರೆ. ಯಾಕಂದರೆ ನಾವು ಅವ್ರ ಬಗ್ಗೆ ಹೇಳಕ್ಕೆ ನಮ್ಮ Chamarajpet ಗೆ ಬಂದಾಗ ಸ್ಟಾರ್ಟಿಂಗಲ್ಲಿ ಅವರೇ ನಮ್ಮ ಇಡೀ Chamarajpet ಯಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಕಾಸು ಕೊಟ್ಟರು, ಬತ್ತರು, ಸ್ಟಾರ್ಟಿಂಗಲ್ಲಿ ಬಂದರು ಹೋದರು. ಇವಾಗಂತೂ ಅಷ್ಟು ಬರಲ್ಲ ಹೋಗಲ್ಲ. ಆದ್ರೆ ಕೆಲಸ ಏನೇ ಇದ್ದರೆ ಮಾಡ್ಕೊಡ್ತಾರೆ. ಅವ್ರ ಜೊತೆಲಿ ಪಿ ಎಗಳು ಯಾರು ಇರ್ತಾರೆ, ಇವಾಗ ನಮ್ಮ ಮೇರಾ ಕೌನ್ಸರ್ ಇರ್ಬೋದು, ಅವರು ಅಷ್ಟೇ ಬರ್ತಾರೆ, ಸಡನ್ನಾಗಿ ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ನಮಗಿಲ್ಲಿ ಯಾವ ಸಮಸ್ಯೆನೂ ಇಲ್ಲ ಸರ್. ಇಲ್ಲಿ ಇಲ್ಲಿ ಹೇಳ್ಬೇಕಂದ್ರೆ ನೀರಿಂದಾಗಿರಲಿ ಏನೇ ಆಗಲಿ, ನಮಗೆ ಕಾಂಗ್ರೆಸ್ ಬಂದಾಗಲೇ ನಮ್ಮ ಅಬಡಣ್ಣವರೇ ನಮಗೆ ಮಾಡಿಕೊಟ್ಟಿದ್ದಿಲ್ಲಿ ನೀರಿನ ಸಮಸ್ಯೆ. ಅವಾಗ ದೇವರಾಜ್ ಅವರು ಇದ್ರು, ಇವಾಗ ಇವ್ರು ಬಂದಮೇಲೆ ರೋಡೆಲ್ಲ ಸಮಸ್ಯೆ ಸ್ವಲ್ಪ ಪರವಾಗಿಲ್ಲ.
ನೀರಿನ ಸಮಸ್ಯೆ ಏನಿಲ್ವಾ ಈಗ?
ಇಲ್ಲಿ ಏನು ಸಮಸ್ಯೆ ಇಲ್ಲ ಸರ್, ಯಾವುದೂ ಸಮಸ್ಯೆ ಇಲ್ಲ. ಇದೊಂದು ಬಿಟ್ರೆ ಸರ್, ಇದೊಂದು ಸಮಸ್ಯೆ ಬಿಟ್ರೆ ಇನ್ಯಾವುದೂ ಇಲ್ಲ ಸರ್.
ರಸ್ತೆ ಅದು ಇದೊಂದು ಸಮಸ್ಯೆ ಇದೆ ಈಗ ಗುಂಡಿ ಆಗಿದೆ.
ಇಲ್ಲಿ
ಇದು ಕೂಡ ಕೆಲಸ ಮಾಡೋಕ್ಕೋಸ್ಕರ ಮಾಡಿರುವಂತದ್ದು, ಬಟ್ ನಿಧಾನ ಆಗ್ತಾ ಇದೆ ಅನ್ನುವಂಥದ್ದು.
ಮಾಡು ಮಾಡು ಸ್ವಲ್ಪ ನಿಧಾನ ಆಗ್ತಾ ನಿಧಾನ ಆಗ್ತಾ ಅದರಿಂದ ಯಾಕಂದ್ರೆ ಸ್ವಲ್ಪ ತೊಂದರೆ ಆಗಬಾರ್ದು.
ಎಸ್ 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 ಎಸ್
ಯಾಕಂದ್ರೆ ಇಲ್ಲೆಲ್ಲ ವಯಸ್ಸಾಗಿರೋರೇ ಇರೋದು, ಯಾರು ಇಲ್ಲಿ ನಲ್ವತ್ತು ವರ್ಷದವ್ರು ಇಲ್ಲ, ಎಲ್ಲ ಅರವತ್ತು ವರ್ಷ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಎಲ್ಲರೂ ಅವ್ರು ಇಲ್ಲಿ, ಅವರು ಇವರು ಅಂತ ಏನಿಲ್ಲ, ಪ್ರತಿಯೊಬ್ಬರು ಅವ್ರೆ.
ಹ್ಮ್ ಎಸ್.
ಅದಕ್ಕೋಸ್ಕರ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ, ಆದಷ್ಟು ಸ್ವಲ್ಪ ಈ ರೋಡ್ ಕ್ಲಿಯರ್ ಮಾಡ್ಕೊಳ್ಳಿ.